ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ಯಂಗ್ ಬ್ರಿಗೇಡ್ನ ರಾಜ್ಯ ಮಟ್ಟದ ಕಾರ್ಯಕಾರಿ ಸಭೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಕಾರ್ಯಾಧ್ಯಕ್ಷರು, ಸಂಸದರು ಆದಂಥ ಸನ್ಮಾನ್ಯ ಜೆ.ಸಿ. ಚಂದ್ರಶೇಖರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯುವ ಬ್ರಿಗೇಡ್ ಸೇವಾದಳದ ಅಧ್ಯಕ್ಷರೇ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳೇ, ಮುಂಭಾಗದಲ್ಲಿರ್ತಕ್ಕಂಥ ಸೇವಾದಳದ ಕಾರ್ಯಕರ್ತ ಬಂಧುಗಳೇ, ಸೇವಾದಳ ಅಂತಂದರೆ ಸೇವೆಯ ಪ್ರತೀಕವೇ ಸೇವಾದಳ. ಎಲ್ಲರೂ ಮಾತನಾಡ್ತಾ ಹೇಳಿದ್ರು, ಸ್ವಾತಂತ್ರ್ಯ ಸಂಗ್ರಾಮದಿಂದ ಪ್ರಾರಂಭವಾಗಿ ಭಾರತ ಸೇವಾದಳ ಯಾವ ರೀತಿ ತನ್ನನ್ನು ತೊಡಗಿಸ್ಕೊಂಡು ಈ ರಾಷ್ಟ್ರವನ್ನು ಕಟ್ಟೋದಕ್ಕೆ, ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡೋದಕ್ಕೆ ತನ್ನದೇ ಆದಂಥ ತ್ಯಾಗ ಬಲಿದಾನಗಳನ್ನ ಮಾಡಿದರೋ ಅದರ ಪ್ರತೀಕವೇ ಸೇವಾದಳ ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಸೇವಾದಳದಲ್ಲಿ ಇನ್ನೊಂದು ವಿಂಗೇನೆ Young Brigade ಅನ್ನತಕ್ಕಂಥದ್ದು ನೂತನವಾಗಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇವತ್ತು ತಾವೆಲ್ಲರೂ ಕೂಡ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದೀರಾ, ಯಾವುದೋ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೀರಾ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು, ಕಾರ್ಯಕ್ರಮಗಳನ್ನು ನಂಬಿ ತಾವೆಲ್ಲರೂ ಕೂಡ ಸೇವಾದಳದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಸಕ್ರಿಯವಾಗಿ ಸದೃಢವಾಗಿ ಕಟ್ಟೋದ್ರ ಜೊತೆಯಲ್ಲಿ ನಾಡನ್ನು ಕಟ್ಟೋದ್ರಲ್ಲೂ ಕೂಡ ತಮ್ಮದೇ ಆದಂಥ ಸೇವೆಯನ್ನು ಮಾಡೋದಕ್ಕೆ ಅಂತ ತಾವೆಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದೀರ. ನಿಮ್ಮೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರನ ಹೇಳಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇದೆ ಧನ್ಯವಾದಗಳನ್ನು ಕೂಡ ಹೇಳೋದಕ್ಕೆ ನಾನು ಇಚ್ಛೆಯನ್ನು ಪಡ್ತೇನೆ ಇವತ್ತೊಂದು ದಿವಸ. ಸೇವಾದಳವು ಕೂಡ ಕಾಂಗ್ರೆಸ್ಸಿನ 5 ಮುಂಚೂಣಿ ಘಟಕಗಳಲ್ಲಿ ಒಂದು ಭಾಗ ಅಂತ ತಾವು ಅರ್ಥ ಮಾಡ್ಕೊಳ್ಬೇಕು. ಯುವ ಕಾಂಗ್ರೆಸ್, NSUI, ಮಹಿಳಾ ಕಾಂಗ್ರೆಸ್, ಸೇವಾದಳ ಹಾಗೂ ಜೊತೆಗೆ ಇಂಟೆಕ್, ಇದು 5 ಸಂಸ್ಥೆಗಳು ಮುಂಚೂಣಿ ಘಟಕಗಳು ಅಂತ ಕರಿತೀವಿ. ಇನ್ನು ಉಳಿದಿರ್ತಕ್ಕಂಥ ಸುಮಾರು 29 ಘಟಕಗಳಿದ್ದಾವೆ, ಅದನ್ನು ಮುಂಚೂಣಿ ಘಟಕ ಅಂತ ಕರೆಯೋದಿಲ್ಲ, ನಾವುಗಳು ಡಿಪಾರ್ಟ್ಮೆಂಟಲ್ ಸೆಲ್ಗಳಂತ ಕರಿತೀವಿ. ನಿಮ್ಮನ್ನು ಕೂಡ ಕಾಂಗ್ರೆಸ್ ಪಕ್ಷ ಒಂದು ಅವಿಭಾಜ್ಯ ಅಂಗ ಅಂತೇಳಿ ತಿಳ್ಕೊಂಡಿದೆ. ನಿಮ್ಮ ಸೇವೆ ಕೇವಲ ಧ್ವಜಾರೋಹಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಉಪಯೋಗಿಸ್ಕೊಳ್ಳೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಿದಂಥ ಸಂದರ್ಭದಲ್ಲಿ ನೀವು ಸೇವೆಯನ್ನು ಮಾಡೋದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳೋದು, ಅಷ್ಟಕ್ಕೆ ಮಾತ್ರ ಉಪಯೋಗಿಸ್ಕೊಂಡು ಕೈ ಬಿಡ್ತೀವಿ ಅಂತ ಯಾರಾದರೂ ಕೂಡ ಭಾವಿಸೋದಕ್ಕೆ ಹೋಗಬೇಡಿ. ರಾಜಕೀಯದಲ್ಲಿ ತಮಗೂ ತಮ್ಮದೇ ಆದಂಥ ಪಾತ್ರಗಳನ್ನು ನಿರ್ವಹಿಸಿ ತಮಗೂ ಕೂಡ ಅಧಿಕಾರಗಳಿಗೆ ಸಿಗಬೇಕು ಅನ್ನತಕ್ಕಂಥ ಭಾವನೆಯನ್ನು ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ DK Shivakumar ಅವರು ಅಧ್ಯಕ್ಷರಾದ ಮೇಲೆ ಭಾಳಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾ ಇರ್ತಕ್ಕಂಥ ತಾವೆಲ್ಲರೂ ಕೂಡ ನೋಡಿದ್ದೀರ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ಸೇವಾದಳದ ಅಧ್ಯಕ್ಷರಾಗಿದ್ದಂಥವ್ರು ಸನ್ಮಾನ್ಯ BK ಹರಿಪ್ರಸಾದ್ರವರು ರಾಜ್ಯ ಸೇವಾದಳದ ಅಧ್ಯಕ್ಷರಾಗಿದ್ದರು, ರಾಷ್ಟ್ರೀಯ ಸೇವಾದಳದ ಅಧ್ಯಕ್ಷರಾಗಿದ್ದರು. ಅವರು ರಾಜಕೀಯದಲ್ಲಿ ಎಲ್ಲಿ ತನಕ ಬೆಳೆದರು ಅಂತ ತಮಗೆಲ್ಲರೂ ಕೂಡ ಗೊತ್ತಿದೆ.
AICCಯ ಕಾರ್ಯದರ್ಶಿಯಾಗಿ, AICCಯ ಪ್ರಧಾನ ಕಾರ್ಯದರ್ಶಿಯಾಗಿ ಸುಮಾರು 16 ರಾಜ್ಯಗಳ ಉಸ್ತುವಾರಿಯನ್ನು ವಹಿಸಿದಂಥವ್ರು ಅವರು. ಸಂಸದರಾಗಿ, ಇವತ್ತು ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಇವತ್ತು CWCಯ ಮೆಂಬರ್ ಆಗಿರ್ತಕ್ಕಂಥವ್ರು. ಅಂದರೆ ಸೇವಾದಳದ ಒಬ್ಬ ಕಾರ್ಯಕರ್ತ ಆ ಮಟ್ಟಕ್ಕೆ ಬೆಳೆದಿರತಕ್ಕ ತಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತೊಬ್ಬರು ನಮ್ಮ ಎಚ್ ಆಂಜನೇಯರವರು, ಅವರು ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಂತರ ಸೇವಾದಳದ ಅಧ್ಯಕ್ಷರಾದರು. ಅವರು ಈ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದಂಥವ್ರು. ಅದೇ ರೀತಿಯಾಗಿ RV ದೇವರಾಜ್ರವರು ಸೇವಾದಳದ ಅಧ್ಯಕ್ಷರಾಗಿದ್ದಂಥವ್ರು. ಅವರು ಹಲವಾರು ಬಾರಿ ಶಾಸಕರಾಗಿ, ಚೇರ್ಮನ್ ಆಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅಂದರೆ ಸೇವಾದಳದಲ್ಲಿ ಕೆಲಸ ಮಾಡಿದ್ರು ಕೂಡ ರಾಜಕೀಯದಲ್ಲಿ ತಮ್ಮನ್ನು ಗುರುಸ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅನ್ನೋದಕ್ಕೆ ನಾನು ಈ ಉದಾಹರಣೆ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ತಾವ್ಯಾರು ಕೂಡ ಏನಪ್ಪ Young Brigade ನಮ್ಮ ರಾಜ್ಯಾಧ್ಯಕ್ಷ ಕರೆದುಬಿಟ್ರು, ನಾವೇನೋ ಹೋಗಿ ಬರಬೇಕು ಅಂತೇಳಿ ಕಾಟಾಚಾರಕ್ಕೆ ಬರ್ತಕ್ಕಂಥ ಕೆಲಸ ಅಲ್ಲ. ಏನಾದರೂ ಮಾಡಬೇಕು ಅನ್ನೋಂಗಿದ್ರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಾನು ಇಂಥದ್ದು ಆಗಬೇಕು ಅನ್ನತಕ್ಕಂಥ ಗುರಿ ನೀವು ಇಟ್ಕೊಂಡಿರಬೇಕು. ಆ ಗುರಿ ಇದ್ದಾಗಲೇ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಸೇವಾದಳದ ಯಂಗ್ ಬ್ರಿಗೇಡ್ರವರು ತಾವು ರಾಜ್ಯಾಧ್ಯಕ್ಷರಾಗಿ ಇಷ್ಟು ದಿನಗಳ ಕಾಲ ಆಗಿದೆ. ಆದರೆ ನನಗೆ ಇದೇನೋ ತಮ್ಮ ಸಂಘಟನೆ ಅಷ್ಟೊಂದು ದೊಡ್ಡದಾಗಿ ಬೆಳೆದಿದೆ ಅಂತ ನಾನು ಅನಿಸ್ಕೊಳ್ತಾ ಇಲ್ಲ. ನಿಮಗೆ ಹಲವಾರು ನ್ಯೂನ್ಯತೆಗಳಿದ್ದಾವೆ, ತೊಂದರೆಗಳಿದೆ ಅಂತಲೂ ನನಗೆ ಗೊತ್ತಿದೆ ನನಗೆ. ಅದಕ್ಕೆ ಇವತ್ತು ನಮ್ಮ ಕಾರ್ಯಾಧ್ಯಕ್ಷರು ಏನು ನಮ್ಮ ಅಡ್ಮಿನಿಸ್ಟ್ರೇಷನ್ ಇನ್ಚಾರ್ಜ್ ಇದೆ, ಅವ್ರಿಗೆಲ್ಲವೂ ಕೂಡ ಗೊತ್ತಿದೆ. ಅವರಿಗೆ ನಿಮ್ಮ ಕಷ್ಟ ಏನು, ಸುಖ ಏನು ಅಂತಕ್ಕಂಥದ್ದನ್ನು ಅವ್ರ ಮುಂದೆ ಹೇಳ್ಕೊಂಡ್ರೆ ನಾವು ಕೂಡ ನಿಮಗೆ ಯಾವ ರೀತಿ ಸಹಕಾರ ನಾವು ಕೊಡಬೇಕೋ, ಸಹಾಯವನ್ನು ಮಾಡಬೇಕೋ, ಖಂಡಿತವಾಗಿ ನಿಮ್ಮ ಜೊತೆ ಇದ್ದು ನಾವು ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ನಮ್ಮ ಶ್ರೀಮತಿ ಪ್ಯಾರೇಜಾನ್ರವರು ಆ ಯಮ್ಮನ ಬಗ್ಗೆ ಕೇವಲ 2-3 ಮಾತಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಕೆ ಸೇವಾದಳದ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಎಷ್ಟು ಕಟ್ಟುನಿಟ್ಟಿನಿಂದ ನಡ್ಕೊಂಡ್ರು ಅಂತಂದರೆ ನಿಜವಾಗ್ಲೂ ಇಡೀ ಕಾಂಗ್ರೆಸ್ ಪಕ್ಷ ಆ ಯಮ್ಮನಿಗೆ ಎರಡು ಕೈ ಎತ್ತಿ ನಾವು ನಮಸ್ಕಾರ ಮಾಡ್ತೀವಿ. ಭಾರತ್ ಜೋಡೋ ಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ದಿನ ಬೆಳಿಗ್ಗೆ ಧ್ವಜಾರೋಹಣ ಇರ್ಬೋದು, ಸಂಜೆ ಧ್ವಜ ಇಳಿಸ್ತಕ್ಕಂಥ ಕೆಲಸ ಇರ್ಬೋದು, ಆ ಎರಡನ್ನೂ ಕೂಡ ಆಕೆ ಮಾಡಿದಂಥ ಕೀರ್ತಿ ಆಕೆಗೆ ಬರ್ತದೆ. ಆ ರೀತಿಯಾಗಿ ಸೇವಾದಳದಲ್ಲಿ ಒಂದು ಅವಕಾಶ ಸಿಕ್ಕದಂಥ ಸಂದರ್ಭದಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬೇಕು. ಇವತ್ತು ಸನ್ಮಾನ್ಯ ರಾಹುಲ್ ಗಾಂಧಿರವರು ಬೈ ನೇಮ್ ಕರೀತಾರೆ ಅವರನ್ನು, ಅಂದರೆ ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಅಂಥ ಅವಕಾಶಗಳು ತಮಗೂ ಕೂಡ ಬರ್ತದೆ, ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಹೇಳಿ ನನ್ನನ್ನು ಕೂಡ ನಾಲ್ಕು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಯಂಗ್ ಬ್ರಿಗೇಡ್ನ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿ ಒಂದು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸೇವಾದಳ್.